ಪರಿಸರ ಪ್ರೇಮಿ ಪದ್ಮಶ್ರೀ ಪುರಸ್ಕೃತರಾದ ಸಾಲುಮರದ ತಿಮ್ಮಕ್ಕನವರ ನೂತನ ಮನೆಯ ಕಟ್ಟಡ ಭೂಮಿ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಮಾಡಲಾಯಿತು.
ಆಲುಮರದ ತಿಮ್ಮಕ್ಕ ಅವರಿಗೆ BDNವರು ಸರ್ಕಾರದ ವತಿಯಿಂದ ಸೂರ್ಯನಗರದಲ್ಲಿ ಎಲ್ಲೋ ಒಂದು ಸೈಟ್ ಕೊಟ್ಟಿದ್ರು ಬಂಗಾರಪ್ಪ ಅವರಿದ್ದಾಗ. ಅದು ಬೇಡ ಅಂತ ಇದು ಮಾಡಿ ಇಲ್ಲಿ ಈಗ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಇದನ್ನ ಇದು ಮಾಡಿ ಅವರೇ ಕಾರಣೀಭೂತರು ಇದನ್ನ ಇಲ್ಲಿ ಕೊಡಿಸ್ಲಿಕ್ಕೆ. ಈಗ ಯಾವುದೇ ಒಂದು ಇದಾದರೂ ನಮ್ಮ ಉಮೇಶ್ ಆಗಲಿ, ಸಾಲುಮರದ ತಿಮ್ಮಕ್ಕ ಆಗಲಿ, ಪರಮೇಶ್ವರ್ ಅವ್ರನ್ನ ಬಿಟ್ಟು ಯಾವ ಕೆಲಸನೂ ಅವ್ರು ಮಾಡೋದಿಲ್ಲ. ಆ ಎಲ್ಲಕ್ಕೂ ಅವರು ಇದನ್ನು ಸಲಹೆ ಸೂಚನೆಗಳು ಕೇಳಿಕೊಂಡೆ ಅವ್ರು ಮಾಡ್ತಾರೆ. ಇವತ್ತು ಅವರು ಬರಬೇಕಾಗಿತ್ತು, ಅವರು ಅನಿವಾರ್ಯ ಕಾರಣದಿಂದ ಅವರಿಗೆ ಹುಷಾರಿಲ್ಲದೆ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ. ಅವರ ಪರವಾಗಿ ನಾನು ಬಂದಿದ್ದೀನಿ. ನಾನು ಕುಟುಂಬ ಸಮೇತವಾಗಿ ಪೂಜೆ ಭಾಗವಹಿಸಿದ್ದೀನಿ. ಇವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಎಲ್ಲ ಸಹಾಯನೂ ಮಾಡಲಿ. ನಮ್ಮ ಉಮೇಶ ಇನ್ನೂ ಎತ್ತರವಾಗಿ ಬೆಳೀಲಿ, ಅಮ್ಮವ್ರಿಗೆ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. ಇನ್ನೂ ದೇವರು ಇದೇ ಥರ ಅವ್ರನ್ನ ಸಮೃದ್ಧಿಯಾಗಿ ಇದಾಗಲಿ ಅಂತೇಳಿ ನನ್ನ ಹಾರೈಕೆ.
ನಮಸ್ಕಾರ. ನಾವು ಉಡಿ ಚಿನ್ನಿ ಅಂತ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಇವತ್ತು ವಿಶೇಷ ದಿನ ಏನಂದರೆ ಬಹಳ ಸಂತೋಷವಾದ ದಿನ. ಯಾಕೆಂದರೆ 114ನೇ ವರ್ಷದಲ್ಲಿ ಅಜ್ಜಿಯವರಿಗೆ ಒಂದು ನೆರಳಾಗ್ತಾ ಇದೆ. ಈ ನೆರಳಾಗೋದಕ್ಕೆ ನಿಜವಾಗ್ಲೂ ಕಾರಣರಾದಂತಹ ಜಿ ಪರಮೇಶ್ವರ್ ಸಾಹೇಬರು, ಜೊತೆಗೆ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು, ಜೊತೆಗೆ ಈ ಒಂದು ಅಲರ್ಟನ್ನು ಯಾವ ಸರ್ಕಾರ ಇದ್ದಾಗ ಕೊಟ್ಟರು ಅಂತ ನನಗೆ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ಆದರೂ ಆ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅವ್ರಿಗೂ ನಮ್ಮ ಜಿ ಪರಮೇಶ್ವರ್ ಸಾಹೇಬರಿಗೆ ಮತ್ತು ಅವರ ಈಶ್ವರ್ ಖಂಡ್ರೆ ಅವರ ಪಾದಗಳಿಗೆ ನಮಸ್ಕರಿಸ್ತೀನಿ. ಯಾಕೆಂದರೆ ಒಳ್ಳೆಯ ಕೆಲಸ ಮಾಡೋರಿಗೆ ನಾವು ಹೇಳ್ತಾ ಇರ್ತೀವಿ, ಅವ್ರ ಕಾಲು ಮುಗಿದು ಪೂಜೆ ಮಾಡ್ತೀವಿ ಅಂತ. ಅದೇ ಬಡವರ ಪರವಾಗಿ ಬಡವ್ರ ಕೆಲಸ ಮಾಡಿಲ್ಲ ಅಂದರೆ ಅವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು, ಯಾವ ರೀತಿ ಅವ್ರನ್ನ ವಿರೋಧ ಮಾಡ್ತೀವಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ನಾವು ಯಾವಾಗೂ ಋಣಿಯಾಗಿರ್ತೀವಿ ಭಾರತೀಯರ ಸೇವಾ ಸಮಿತಿ ವತಿಯಿಂದ. ನಾವು ಒಂದು ನೋವು ಅಂದರೆ ಇವಾಗೂ ಸುಮಾರು ನಮ್ಮ ಫ್ರೀಡಮ್ ಫೈಟರ್ ದೊರೆಸ್ವಾಮಿ ಸಾರು ಬಾಡಿಗೆ ಮನೆಯಲ್ಲೇ ಇದ್ದು ತೀರ್ಕೊಂಡ್ರು. ಮತ್ತು ಅಬ್ದುಲ್ ಕಲಾಂ ಅವರು ಸಹ ಸ್ವಂತ ಮನೆ ಇಲ್ದಂಗೆ ರಾಷ್ಟ್ರಪತಿ, ನಮ್ಮ ದೇಶದ ರಾಷ್ಟ್ರಪತಿ ಆದ್ರೂ ಮನೆ ಇಲ್ದಂಗೆ ಸ್ವಂತ ಮನೆ ಇಲ್ದಿರ ತೀರೋದ್ರು. ಈ ರೀತಿ ಅಜ್ಜಿನೂ ಆಗಬಾರ್ದು ಅಂತ ನಮ್ಗೆ ತುಂಬ ನೋವಾಗ್ತಾ ಇತ್ತು ಆಗಾಗ. ಇವಾಗ ಆ ಒಂದು ನೋವು ಕಳೆಯುವಂಥ ಕೆಲಸ ಟೈಮ್ ಬಂದಿದೆ ಅನ್ಕೊಂಡಿದ್ದೀನಿ. ಆದಷ್ಟು ಈ ಒಂದು ಕಟ್ಟಡಕ್ಕೆ ಎಲ್ಲರೂ ಸಹಕರಿಸಿ ಅಜ್ಜಿಗೆ ಆಶೀರ್ವದಿಸಿ ಮತ್ತು ಸರ್ಕಾರದ ಎಲ್ಲ ಸದಸ್ಯರುಗಳು, ವಿಧಾನಸಭಾ ಸದಸ್ಯರುಗಳು ಮತ್ತು ಎಲ್ಲರೂ ಇವರ ಕೈ ಹಿಡಿದು ಇವ್ರನ್ನ ಆದಷ್ಟು ಒಂದು ನೆರಳನ್ನು ಮಾಡಿಕೊಡ್ಬೇಕು ಸರ್ಕಾರದ ವತಿಯಿಂದ ಅಂತೇಳಿ ಇವಾಗ ಏನು ಈಶ್ವರ್ ಖಂಡ್ರೆ ಸಾಹೇಬರು, ಪರಮೇಶ್ವರ್ ಸಾಹೇಬರು ಇದನ್ನು ಮಾಡಬೇಕು ಅಂತ ಇದು ಮಾಡಿದ್ದಾರೆ, ಅವರು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಅವರ ಒಂದು ಪ್ರತಿಭೆಯನ್ನು ಇನ್ನೊಂದು ಮತ್ತೊಂದು ಆ ಒಂದು ಲೈಬ್ರರಿ ಆಗಲಿ ಇನ್ನೊಂದಾಗಲಿ ನಾವೆಲ್ಲರೂ ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊಂಡು ನೀವು ಕೊಡಿ, ಏನು ಕೊಟ್ಟರು ಕೊಡದಿದ್ರು ಪರವಾಗಿಲ್ಲ, ಇದಕ್ಕೆ ನಾವೆಲ್ಲರೂ ಬೆಂಬಲಿಸಬೇಕು. ಈ ಒಂದು ಮನೇನ ಅತಿ ಶೀಘ್ರದಲ್ಲೇ ನಿರ್ಮಾಣ ಆಗಿ ಅಜ್ಜಿ ಇಲ್ಲಿ ವಾಸ ಮಾಡುವಂಥ ಕೆಲಸ ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊತೀನಿ. ತಾವೆಲ್ಲರೂ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ಅಜ್ಜಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ಬೇಡಿಕೆಯನ್ನು ಇಡ್ತೀನಿ. ಒಳ್ಳೆಯದಾಗಲಿ, ಅಜ್ಜಿ ಈ ಸಂತೋಷವಾಗಿರಲಿ. ಯಾವಾಗೂ ಎಷ್ಟು ದಿನ ಅಂತಿರೋದು, ಮನೆ ಕಟ್ಕೊಳ್ಳಿ, ಮನೆ ಕಟ್ಟಬೇಕು, ಮನೆ ಮನೆ ಅಂತ ಹೇಳ್ತಾ ಇದ್ರು. ಇವತ್ತು ಮನೆ ಆಗ್ತಾ ಇದೆ, ಅದು ಒಂದು ದೇವರ ಮನೆ ಆಗಿ ಉಳಿಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಅಜ್ಜಿಯವರು ಒಂದು ಹೊಸ ಮನೆ ಕನಸಿಗೆ ಇವತ್ತೊಂದು ಭೂಮಿ ಪೂಜೆ ಆಗಿದೆ. ಅವರ ಜೊತೆ ನಿಂತ್ಕೊಂಡು ನಮ್ಮ ಉಮೇಶ್ ಅವರು ಎಲ್ಲ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸೇರಿದ್ದೀರಿ. ಅಜ್ಜಿಯ ಕನಸು ಬೇಗ ಈಡೇರಲಿ, ಗುರುಪ್ರವೇಶಕ್ಕೆ ನಮ್ಮನ್ನೆಲ್ಲ ಆದಷ್ಟು ಬೇಗ ಕರೆಯಂತಾಗಲಿ, ಮತ್ತು ಮುಂದಿನ ದಿನಗಳಲ್ಲಿ ಬಂದು ಅಜ್ಜಿ ಜೊತೆ ನಾವೆಲ್ಲ ನಿಂತ್ಕೊಂಡು ಅಜ್ಜಿನ ಹೊಸ ಮನೆಗೆ ಗುರುಪ್ರವೇಶ ದಿನ ಕರ್ಕೊಂಡು ಹೋಗ್ತೀರಿ ಅಂತ ಹೇಳ್ತೀನಿ.
ಸನ್ಮಾನ ಮಾಡಬೇಕಂತ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಸಾಲ್ಮರ ತಿಮ್ಮಕ್ಕ ಅವರ ಒಂದು ಮನೆ ಕಟ್ಟುವ ಕನಸು ಇವತ್ತು ನನಸಾಗ್ತಾ ಇದೆ.
ಸರ್, ಬೈಟ್ ಮುಗಿಲಿ ಅಂತ
114ನೇ ವರ್ಷಕ್ಕೆ ಅವರು ಕಾಲಿಡ್ತಾ ಇದ್ದಾರೆ. ಸಮಾಜ ಇದಕ್ಕೆ ಮುಂಚೆನೇ ಅವರು ನಮ್ಮ ತಾಯಿಗೇನೋ ಒಂದು ಮಾಡಬೇಕಾಗಿತ್ತು. ಯಾಕಂದರೆ ಅವರು ವೃಕ್ಷಮಾತೆ ಸಾಲ್ಮರದ ತಿಮ್ಮಕ್ಕ ಅವರು ಅಂದರೆ ಇಡೀ ದೇಶ ಕಂಡಂಥ ಒಂದು ಹೆಸರು ಮಾಡಿದಿರೋಂಥ ತಾಯಿ. ಆ ತಾಯಿಗೆ ಇಷ್ಟೊತ್ತಿಗೇನೆ ಆ ತಾಯಿ ಸುಮಾರು ವರ್ಷಗಳು ವಾಸ ಮಾಡಬೇಕಾಗಿತ್ತು. ಬಟ್ ಆ ಒಂದು ಕನಸು ಇವತ್ತು ನನಸಾಗ್ತಾ ಇದೆ. ಆ ತಾಯಿಗೆ ಇನ್ನೂ ಆರೋಗ್ಯ, ಆಯುಷು, ಭಾಗ್ಯ ಎಲ್ಲ ದೇವರು ಕಾಪಾಡಲಿ ಅಂತ ಅಂದ್ಬಿಟ್ಟು ನಾವು ಅವ್ರಿಗೆ ಶುಭ ಹಾರೈಸ್ತಾ, ಆದಷ್ಟು ಬೇಗ ಏನು ಇವತ್ತು ನಾವು ಇವು ಗುದ್ಲಿ ಪೂಜೆಯನ್ನು ನಮ್ಮ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಿನ್ನಣ್ಣ ಅವರು ಮತ್ತು ಅನಿಲ್ ರೆಡ್ಡಿ ಅವರು ಮತ್ತು ನಮ್ಮ ಇನ್ನೂ ಸುಮಾರು ಕಾರ್ಯಕರ್ತಗಳೆಲ್ಲ ಬಂದಿದ್ದಾರೆ. ಅವರೆಲ್ಲ ಇದೇ ಥರ ಒಟ್ಟಿಗಿದ್ದು ಆದಷ್ಟು ಬೇಗ ನಾವು ಮನೆ ನಿರ್ಮೂಲನೆ ಮಾಡಿ ಅವ್ರನ್ನ ಆದಷ್ಟು ಬೇಗ ಈ ಮನೆಯಲ್ಲಿ ವಾಸವಾಗೋದಕ್ಕೆ ದಾರಿ ಮಾಡಿಕೊಡ್ಬೇಕಂತ ಅಂದ್ಬಿಟ್ಟು ಸಮಾಜಕ್ಕೂ ಅದನ್ನೇ ಹೇಳ್ತೀವಿ, ಇಲ್ಲಿ ಬಂದಿರೋರಕ್ಕಂತ ಅದನ್ನೇ ಹೇಳ್ಬಿಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಇನ್ನೂ ಆ ತಾಯಿ ಇನ್ನೂ ಆರೋಗ್ಯ ಆಯುಷದಿಂದ ಇನ್ನೂ ಸದಾಕಾಲ ಅವ್ರು ನೆಮ್ಮದಿಯಾಗಿ ಬದುಕಬೇಕಂತ ಕೋರ್ತೀವಿ.
ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತೀನಿ. ನನ್ನ ಆತ್ಮೀಯ ಸ್ನೇಹಿತರು, ಸಹೋದರರು ಉಮೇಶ್ ಸರು ಇವತ್ತು ಸಾಲುಮರ ತಿಮ್ಮಕ್ಕನವರಿಗೆ ಒಂದು ಸೈಟ್ ಕೂಡ ಸರ್ಕಾರದಿಂದ ಸಿಕ್ಕಿದೆ. ಬಟ್ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸುಮಾರು ಒಂದು 7-8 ವರ್ಷಗಳಿಂದ ನೋಡ್ತಾ ಇರೋದೇನೆಂದರೆ ಇದುವರೆಗೂ ಬಾಡಿಗೆ ಮನೇಲಿದ್ದಾರೆ. ವೃಕ್ಷ ಮಾತೆ ಅಂದರೆ ಇಡೀ ಒಂದು ದೇಶ, ಇಡೀ ಒಂದು ಇದಕ್ಕೆ ಒಂದು ಮಾತೆ ಇದ್ದಂಗೆ. ಅವ್ರು ಇನ್ನೂ ಒಂದು ಬಾಡಿಗೆ ಮನೇಲಿ ಇರೋದೊಂದು ಸಖತ್ ಒಂದು ನೋವಿನ ಸಂಗತಿ. ಬಟ್ 114ನೇ ವರ್ಷಕ್ಕೆ ಒಂದು ಮನೇನ ಇವಾಗ ಒಂದು ಇದು ಮಾಡಿಸ್ತಾರೆ ಅಂದರೆ ಭಾಳ ಅದು ನೋವಾಗುತ್ತೆ. ಈ ಒಂದು ಸೈಟ್ ಕೊಟ್ಟಿರುವಂತಹ ಮಿನಿಸ್ಟರ್ ಜಿ ಪರಮೇಶ್ವರ್ ಸರ್ಗೆ ನಮ್ಮ ಕಡೆಯಿಂದ ಒಂದು ಅದು ಏನು ಹೇಳಕ್ಕಂತೂ ಅದು ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಕಾಲದಲ್ಲಿ ಆ ಒಂದು ಸಾಹೇಬ್ರು ಇಲ್ಲ ಅಂದರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತೊಮ್ಮೆ ಈ ಒಂದು ಸೈಟ್ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಒಂದು ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಬಹು ವರ್ಷದ ಕನಸು ಸಾಲುಮರ ತಿಮ್ಮಕ್ಕ ಅವರಿಗೆ ಒಂದು ಸ್ವಂತ ಸೂರು ಬೇಕಂತೇಳಿ. ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಾಗ 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ಹಿಂದೆ ಕೊಟ್ಟ ಮನೆ ಅಜ್ಜಿಗೆ ವಾಸಕ್ಕೆ ಯೋಗ್ಯ ಆಗಿಲ್ಲ, ಒಳ್ಳೆ ಮನೆ ಕಟ್ಕೊಡ್ಬೇಕು ಅಂತೇಳಿ ಅಂದಿನ ಉಪಮುಖ್ಯಮಂತ್ರಿಗಳಾಗಿದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ನಿರ್ಧಾರವನ್ನು ತಗೊಂಡು ಅವರೇ ಎಲ್ಲ ಮುತುವರ್ಜಿ ವಹಿಸಿ ಈ ನಿವೇಶನವನ್ನು ಮಂಜೂರು ಮಾಡಲಿಕ್ಕೆ ಕಾರಣೀಕರ್ತರಾದರು. ಅನಂತರ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಸಾಲುಮರ ತಿಮ್ಮಕ್ಕ ಅವರ 111ನೇ ವರ್ಷದ ಜನ್ಮದಿನದ ಸಂಭ್ರಮದಲ್ಲಿ ತಕ್ಷಣ ಅದನ್ನು ರಿಜಿಸ್ಟರ್ ಮಾಡಿ ಅಜ್ಜಿಗೆ ಪತ್ರ ಕೊಟ್ಟು ಸರ್ಕಾರವೇ ಮನೆ ಕಟ್ಟಿಕೊಟ್ಟುತ್ತೆ ಅಂತ ಹೇಳಿದರು. ಬದಲಾದ ರಾಜಕಾರಣದಲ್ಲಿ ಅದು ತಕ್ಷಣ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ತಿಮ್ಮಕ್ಕ ಅವರ ಅನಾರೋಗ್ಯ ಮತ್ತೊಂದು ಮಗದೊಂದು ಆಗಿ ಭಾಳ ಸಮಸ್ಯೆ ಆಯಿತು. ಅನಂತರ ಹಿಂದಿನ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಎರಡು ಸರಿ ಮನೆಗೆ ಬಂದು ನೋಡಿ, ಅಜ್ಜಿ ಪರಿಸ್ಥಿತಿ ಈ ಥರ ಇದೆ, ನೀನು ತಕ್ಷಣ ಮನೆ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಸೂಚನೆ ಕೊಟ್ಟು ತಕ್ಷಣ ಇದನ್ನು ಗುದ್ಲಿ ಪೂಜೆ ಮಾಡಲಿಕ್ಕೆ ಇದು ಮಾಡಿದರು. ಎಲ್ಲದಕ್ಕಿಂತ ಭಾಳ ಮುಖ್ಯವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾ ಅಜ್ಜಿ ಜೊತೆ ನಿಲ್ಲಿಲ್ಲ ಅಂದರೆ ಇವತ್ತು ಭಾಳ ಕಷ್ಟ ಆಗೋದು. ಪ್ರತಿಯೊಂದು ಹಂತದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಿಂತು ನಮಗೆ ಸಹಕಾರ ಮಾಡ್ತಿದ್ದಾರೆ. ಅದೇ ರೀತಿ ಇವತ್ತು ಸಭಾ ಸಂದರ್ಭದಲ್ಲಿ ಅಜ್ಜಿಯ ಬಹುದಿನದ ಕನಸು ಒಂದು ಮನೆ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಆದಷ್ಟು ಬೇಗ ಮನೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿ ಅಜ್ಜಿ ಅದರಲ್ಲಿ ಒಂದು 4 ದಿನ ಖುಷಿಯಾಗಿಡುವಂತಹ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಶ್ರಮ ಪಡ್ತಾ ಇದ್ದೀವಿ ಈಗ.